ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೀಟ್. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಎನ್ನುವುದು ಶಿರಸಿಗೆ ಶಾಪವಾಗಿ ಪರಿಣಮಿಸಿದೆ. ಉತ್ತಮ ಮೂಲಭೂತ ಸೌಕರ್ಯ ಹೊಂದುವುದು ಜನರ ಹಕ್ಕಾದರೂ ಸಹ ಇಲ್ಲಿನ ಜನಪ್ರತಿನಿಧಿಗಳ, ಅಧಿಕಾರಿಗಳ ಜವಾಬ್ದಾರಿ ನಿರ್ಲಕ್ಷ್ಯದಿಂದ ಪ್ರತಿದಿನ ಜನರು ಜೀವಪಣಕ್ಕಿಟ್ಟು ಓಡಾಡುವಂತಾಗಿದೆ. ಗುತ್ತಿಗೆ ಪಡೆದ ಕಂಪನಿ ಕಾಯಂ ರಸ್ತೆ ಮಾಡದೆ ಹೊಂಡ ಮುಚ್ಚುವ ಪ್ರಹಸನ ನಡೆಸುತ್ತಿರುವುದು ಮತ್ತಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ.
ಹೌದು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಡಿಯಲ್ಲಿ ಬರುವ ಶಿರಸಿ ಕುಮಟಾ ಅಭಿವೃದ್ಧಿ ಕಾಮಗಾರಿ ಇಲ್ಲಿನ ವಾಹನ ಸವಾರರಿಗೆ, ಪ್ರವಾಸಿಗರಿಗೆ, ಜನರಿಗೆ ನಿತ್ಯ ನರಕವನ್ನ ಸೃಷ್ಟಿ ಮಾಡಿದೆ. 60 ಕಿಲೋಮೀಟರ್ ದೂರದಲ್ಲಿ ಒಂದಷ್ಟು ರಸ್ತೆ ಮಾಡಿದ್ರೂ ಸಹ ನೀಲೇಕಣಿ, ಅಗಸೆ ಬಾಗಿಲು ಹೀಗೆ ನಗರಕ್ಕೆ ಪ್ರವೇಶ ಮಾಡುವ ಸಂದರ್ಭದಲ್ಲಿ ದೊಡ್ಡ ಗುಂಡಿಗಳು ಬಿದ್ದು ಜೀವ ಕೈಯಲ್ಲಿ ಹಿಡಿದು ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದೆಡೆ ಇಲ್ಲಿ ಹೊಂಡ ಮುಚ್ಚುವ ನಾಟಕ ಮಾಡಿದ್ರೂ ಮಳೆಗೆ ಅದು ಪುನಃ ತೊಳೆದುಕೊಂಡು ಹೋಗ್ತಾ ಇದೆ. ಈಗಾಗಲೇ ಹೆದ್ದಾರಿ ಅಭಿವೃದ್ಧಿ ಗುತ್ತಿಗೆ ಪಡೆದ RNS ಕಂಪನಿಯ ವಿಳಂಬ ನೀತಿಯಿಂದಾಗಿ ಶಿರಸಿ ಕುಮಟಾ ರಸ್ತೆ ಬಂದ್ ಆಗಿದೆ. ರಸ್ತೆ ಸಂಚಾರ ನಿರ್ಬಂಧಿಸಿದರೂ 6 ತಿಂಗಳು ಕಳೆದರೂ ಸೇತುವೆಗಳ ನಿರ್ಮಾಣ ಹಾಗೆಯೇ ಬಾಕಿ ಇದೆ. ಇದರ ಜೊತೆಗೆ ನೀಲೇಕಣಿ ಭಾಗದಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಸೃಷ್ಟಿಯಾಗಿದ್ದು ಅಧಿಕಾರಿಗಳು, ಗುತ್ತಿಗೆದಾರರು ಕಣ್ಣಿದ್ದು ಕುರುಡರಾಗಿದ್ದಾರೆ. ಜನರು ಹಿಡಿ ಶಾಪ ಹಾಕುತ್ತಾ ಓಡಾಡಿದ್ರೂ ಕೂಡ ಯಾರಿಗೂ ಸಂಬಂಧವೇ ಇಲ್ಲ ಎನ್ನುವಂತೆ ಗುತ್ತಿಗೆ ಕಂಪನಿ ತನ್ನ ಬೇಜವಾಬ್ದಾರಿತನವನ್ನ ಪ್ರದರ್ಶನ ಮಾಡ್ತಾ ಇದೆ. ಇನ್ನು ಈ ನೀಲೇಕಣಿ ಭಾಗದ ರಸ್ತೆ ಸಮಸ್ಯೆ ಎನ್ನುವುದು ಜನಪ್ರತಿನಿಧಿಗಳಿಗೆ, ರಾಜಕೀಯ ಪಕ್ಷ ಧುರೀಣರಿಗೆ ಹಾಸ್ಯ ಪ್ರಚಾರದ ವಿಷಯವಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮಾಡಿಸಬೇಕಿದ್ದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ರಾಜ್ಯ ಸರ್ಕಾರದ ಮೇಲೆ ಆರೋಪ ಮಾಡುತ್ತಾ ಕಾಲಹರಣ ಮಾಡ್ತಾ ಇದ್ರೆ, ಸ್ಥಳೀಯ ಶಾಸಕ ಭೀಮಣ್ಣ ನಾಯ್ಕ್ ಸ್ಥಳಕ್ಕೆ ಭೇಟಿ ನೀಡಿ ಕೆಲಸಕ್ಕೆ ಗಡುವು ನೀಡುತ್ತಿದ್ದಾರೆ. ಹೋರಾಟಗಾರ ಅನಂತಮೂರ್ತಿ ಅಂತವರು ತಮ್ಮಿಂದಲೇ ಹೊಂಡ ಮುಚ್ಚುತ್ತಿದ್ದಾರೆ ಎನ್ನುವಷ್ಟರಲ್ಲಿ ಮತ್ತೆ ಹೊಂಡ ಆಗುವ ಸ್ಥಿತಿ ಎದುರಾಗ್ತಾ ಇದೆ. ಹೀಗೆ ಎಲ್ಲರೂ ಮಾತನಾಡುವವರೇ ಆಗಿದ್ದು ಕೆಲಸ ಮಾತ್ರ ಆಗದೆ ಜನರು ನಿತ್ಯ ತೊಂದರೆ ಅನುಭವಿಸ್ತಾ ಇರುವುದು ದಿಟವಾಗಿದೆ. ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಇನ್ನಾದರೂ ಎಚ್ಚೆತ್ತುಕೊಂಡು ಗುತ್ತಿಗೆ ಕಂಪನಿ ಬಳಿ ತಾತ್ಕಾಲಿಕ ಡಾಂಬರೀಕರಣ ಮಾಡಿಸಬೇಕಾದ ಅನಿವಾರ್ಯತೆ ಇದೆ. Special desk, Marikamba news.